ಚಿತ್ತರಿಗೆಯ ಚಿಜ್ಯೋತಿ ಇಳಕಲ್ಲದ ಮಹಾಂತ ಅಪ್ಪಗಳ ಚರಿತ್ರೆ, ಆ ಚರಿತ್ರೆಯ ಮಂಗಲ ಮಹೋತ್ಸವ ಕಾರ್ಯಕ್ರಮ ಜೊತೆಗೆ ಒಂದು ನೂರ ಎಂಟು ಕುಂಭೋತ್ಸವಗಳ ಮೆರವಣಿಗೆ, ಆ ಎಲ್ಲ ಕಾರ್ಯಕ್ರಮಗಳ ಪಾವನ ಸನ್ನಿಧಾನವನ್ನು ನಾಡು ಕಂಡ ಅಪರೂಪದ ಯೋಗಿಗಳಾದ ಷಟ್ಸ್ಥಲ ಬ್ರಹ್ಮಿ ನೂರ ಎಂಟು ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಸಾನ್ನಿಧ್ಯದಲ್ಲಿ ಇರಿಸಿದ್ದೇವೆ. ಅಂಥ ಪೂಜ್ಯರ ಪಾದಗಳಲ್ಲಿ ವಂದಿಸಿ, ಬಹು ವಿಶೇಷ ಅಂದರೆ ಹೊಸ ಡಾಕ್ಟ್ರಿಗಿಂತ ಹಳೆ ಪೇಷಂಟ್ ಭಾಳ ಚಲೋ ಗೊತ್ತಿರ್ತದಂತ ಎಕ್ಸ್ಪೀರಿಯನ್ಸ್, ಹೌದಲ್ಲ? ಈಗ ನಾವು ಎಷ್ಟು ಮಂದಿ ಬಂದು ಮಾತಾಡಿ ಹೋದ್ರೂ ಸ್ವಾಮಿಯರು ಇದನ್ನ ಮಾತಾಡ್ತಾರೆ ನೋಡು. ಇಲ್ಲಿ ಮಗ್ಗಲ್ ಕುಂತು ಚಾಲೂ ಮಾಡ್ಯಾರ, ಒಂದು ಗಂಟೆ ಆಗೈತಿ ಸ್ವಾಮಿ ಇದನ್ನ ಮಾತಾಡ್ತಾನೆ ನೋಡಿ. ನಾನು ನನಗೆ ಕೇಳಿಸ್ತು, ಅದಕ್ಕೆ ಈ ಕಡೆ ಹೊಳ್ಳಿದ್ ನಾನು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನೋಡಿದವ್ರದ್ದು ಎಷ್ಟು ಸಾರಿ ಮಾರಿ ನೋಡೋದು ಹಂಗೆ. ನಾನು ನೋಡೇ ನೋಡಿರಿ, ಅಜ್ಜವ್ರು ನೋಡೇ ನೋಡಿರಿ, ಆದ್ರೆ ಈ ಸರಿ ಹೊಸ ಮಾರಿ ಯಾರಂದ್ರೆ ಶಂಕರಯ್ಯನವ್ರದ್ದು, ಹೌದಿಲ್ಲ? ಅವ್ರು ಯಾಕೆ ನಾ ಹಳೆ ಪೇಷಂಟ್ ಅಂತೀನಂದ್ರೆ ನನ್ನ ಜೊತೆಗೆ ಬಂದವ್ರು ಅವರು ಭಾಳ ಚಲೋ ಹಾಡೋರು. ಅಜ್ಜವ್ರು ಈಗ ಒಂದು ಪುಸ್ತಕ ಕೊಟ್ಟರು, ಇದನ್ನು ಹಾಡ್ರಿ ಅಂದರು, ಠಕ್ಕನ ಹಾಡಿದ್ರು ಹಂಗೆ. ಇದಂತಾರ ತಾಲೀಮ್ ಅಂತ. ತಾಲೀಮ್ ಏನು ಕೊಡ್ತೀರಿ ಕೊಡ್ರಿ, ಏನು ಕೊಡ್ತೀರಿ ಕೊಡ್ರಿ, ಆಗ ಆಗ ಹಾಡೋದೇನೈತಲ್ಲ ಎಕ್ಸ್ಪೀರಿಯನ್ಸ್. ಈಗ ನಿಮಗೂ ಅತ್ತಿ ಪಟ್ಟ ಎಕ್ಸ್ಪೀರಿಯನ್ಸ್ ಇರುತ್ತೆ, ಆ ಪಟ್ಟಕ್ಕೆ ಬರ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳ್ತದೆ, ತಗೊಳಂಗಿಲ್ಲ. ಈಗ ಒಂದು ಗಂಟೆ ಆಗೈತಿ, ಆಗಕ್ಕೆ ಬಂದತಿ, ಹೌದಿಲ್ರಿ? ಅವ್ರು ಹೇಳಿದರು ಪಾಪ ತಲೆ ಮೇಲೆ ಕುಂಭ ಹೊತ್ತುಗೋರಿ, ತಲೆ ತಣ್ಣಗೆ ಇಟ್ಕೋರಿ ಅಂತ. ಎಷ್ಟು ಕೊಡ ಹೊತ್ತು ಬಂದಿರಿ ಎಲ್ಲರೂ? ಒಂದು ನೂರ ಎಂಟು ಕೊಡ ಹೊತ್ತೀರಿ. ಹೊತ್ತವ್ರಿಗೆ ಕೇಳ್ಬೇಕು ತಲೆ ಬಾರಿ ಹೆಂಗಿತ್ತಂತ. ಮಗ್ಲಿದ್ದವ್ರು ಏನು ಮಾತಾಡ್ತಾರ ಹಂಗ ಅಲ್ಲ? ಟೈಮ್ ಆಗ್ಯದ, ತಲೆ ಶಾಂತಿರ್ಲಿ ಅಂತೇಳಿ ತಲೆ ಮ್ಯಾಲೆ ಕುಂಭ ಇಟ್ಟಾರಲ್ಲ ಹಂಗ. ಪಾಪ ಹೊಸ್ದಾಗಿ ಮದುವೆ ಆಗಿ ಬಂದಿದ್ಲು ಸೊಸಿ, ಹೇಳಿದ್ಲಂತ ನೋಡ, ನಮ್ಮ ನೀಲಕಂಠೇಶ್ವರ ದೇವಸ್ಥಾನದಾಗ ಪ್ರತಿ ವರ್ಷ ಕುಂಭೋತ್ಸವ ನಡೀತದ, ನೀ ಚಂದ ರೆಡಿ ಆಗಬೇಕು, ನಮ್ಮ ಮನೆ ಕಟ್ನಿಟ್ಟು ನಿನಗೆ ಗೊತ್ತಿರಬೇಕು ಅಂತ ಹೇಳಾಕತ್ತಿದ್ಲು. ಏನು ಹೇಳಾಕತ್ತಿದ್ಲವ? ಈ ಕಡೆ ಕೇಳಾಕತ್ತೀರಿಲ್ಲ? ಆಕೆ ಯಾವಾಕೆ ನಮ್ಮವ್ವ ಮಾತಾಡಿಲ್ಲ, ಈ ಕಡೆ ಕೇಳ್ಯವ. ಅಯ್ಯೇ ನೋಡೇ ನೋಡಿ ಸ್ವಾಮಿನ ಎಷ್ಟು ಸಲ ಮಾತಾಡೋದು ಹಂಗ, ಈ ಕಡೆ ಕೇಳ್ರಿ. ಆಕೆ ಹೇಳಿದ್ಲಂತ ನಮ್ಮ ಮನೆ ಪದ್ಧತಿ ಹಿಂಗದಾವ. ಏನು ಪದ್ಧತಿ ನೋಡು, ನಾನು ಈ ಮನೆ ಯಜಮಾನ್ ಇದೀನಿ, I am a home minister, ನಾನು ಈ ಮನೆ ಹೋಮ್ ಮಿನಿಸ್ಟರ್.
ನಿಮ್ಮ ಮಾವ ಅವ ಹಣಕಾಸು ಸಚಿವ. ಏನು ಸಚಿವ? ಹಣಕಾಸು ಸಚಿವ. ಇದು ಸ್ವಲ್ಪ ಲಕ್ಷ ಕೊಡ್ರಿ ನೀವೆಲ್ಲ, ಸ್ವಲ್ಪ ಮಾತು ಬಿಡ್ರಿ, ಈ ಕಡೆ ಕೇಳ್ರಿ. ನಾನು ಹೋಮ್ ಮಿನಿಸ್ಟರ್ ಅತ್ತಿ ಹೇಳಕತ್ತಾಳ, ಹೊಸ್ತಾಗಿ ಬಂದಿರೋ ಸೊಸಿಗೆ ತಲೆ ಮ್ಯಾಲೆ ಕೊಡ ಹೊತ್ತುಕೊಳ್ಳೋದ್ರ ಸಲುವಾಗಿ ಇಟ್ಟುದ್ದ ಹೇಳಕತ್ತಾಳ. ನಾನು ಹೋಮ್ ಮಿನಿಸ್ಟರು, ನಿಮ್ಮ ಮಾವ ಹಣಕಾಸು ಸಚಿವ. ಇನ್ನು ನನ್ನ ಮಗಳದಾಳಲ್ಲ, ಆಕಿ ಏನು? ಆಕಿ ಈ ಮನೆಯ ಆಕಿ ಈ ಮನೆಯ ಅಗತ್ಯ ವಸ್ತುಗಳನ್ನು ಪೂರೈಸುವ ಸಚಿವೆ. ಅರ್ಥ ಆಯ್ತಾ? ಆಕಿ ಏನದಾಳಲ್ಲ, ಅಭಿವೃದ್ಧಿ ಖಾತೆಯನ್ನು ಆಕಿ ತಗೊಂಡಾಳ. ಇನ್ನು ನಿನ್ನ ಕೈ ಹಿಡ್ಕೊಂಡು ಬಂದಾನಲ್ಲ ಅವ ಅಗತ್ಯ ವಸ್ತುಗಳ ಪೂರೈಸುವ ಸಚಿವ. ಇಷ್ಟೆಲ್ಲ ಲೀಸ್ಟ್ ಹಾಕಿನಿ, ಇನ್ನು ಇದ್ರ ಮುಂದಿಂದ ನಿನಗೆ ಬಿಟ್ಟಿದ್ದು ಎದುರಾಗಿರ್ತಿ ಹೇಳು ಅಂದ್ಲಂತ. ಏನ್ರಿ ಎಲ್ಲ ಇದ್ದಿದ್ದು ಚೊಲೋ ಚೊಲೋ ಖಾತೆ ನೀವ ತಗೊಂಡ್ರಿ, ಇನ್ನು ನಾ ವಿರೋಧ ಪಕ್ಷದಾಗಿರ್ತೀನಿ ಅಂದ್ಲಂತಾಕೆ. ಎಲ್ಲ ನೀವ ತಗೊಂಡ ಮೇಲೆ ನಂದೇನೈತಿ, ನಾ ಈ ಕಡೆ ನಿಂದಿರ್ತೀನಿ ಅಂದ್ಲಂತ. ಅದು ಏನೇ ಇರೋಲ್ಲಕ್ಕ, ಎಲ್ಲರ ವಿರೋಧವಾಗಿ ನಿಂದ್ರು ನೀಲ್ಕಂಠಪ್ಪನ ಮುಂದೆ ಮಾತ್ರ ತಲೆಬಾಗಿ ನಿಂದ್ರ ಮಗಳೇ ಅಂದ್ಲಂತ. ಬಹುಶಃ ಎಷ್ಟು ಮಂದಿ ಬಂದಿರಿ ಎಲ್ಲರೂ ಎಲ್ಲರೂ ಎಂಥ ಕೊಡ ತಂದಿರಿವ? ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಏನು ಚಂದ ಕಾಣ್ತೀರಿ ಎಲ್ಲರೂ. ಬಹುಶಃ ನಮಗೂ ವರ್ಷಂಗಿದ್ರು ಎಲ್ಲರಿಗೂ ನಮಗೂ ಕೊಡ್ತಿದ್ರು ಕಾಣ್ತಾ. ಚಂದ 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 ಸಿರಿ ಉಟ್ಕೊಂಡು ಹೆಂಗೆ ಬಂದಿರಿ? ಸದು ವಿನಯದ ಕೊಡ ತುಂಬಿದ ಕೊಡವ ತಂದಳು ನೀಲಾಂಬಿಕೆ. ಬಸವಣ್ಣನ ಹೆಂಡತಿ ನೀಲಾಂಬಿಕೆ ಗಂಗಾಂಬಿಕೆ ಇದ್ರಲ್ಲ, ಎರಡು ಕಂಗಳವರು ತುಂಬಿದ ಕೊಡ ತಗೊಂಡು ಬಂದು ಜೀವನವನ್ನು ತುಂಬು ಕೊಡ ಮಾಡಿದರು. ಅಂಥ ತುಂಬಿದವರ ಕೊಡ ಜೀವನ ಹೆಂಗಿತ್ತು ಹಂಗೆ ನಮ್ಮ ಬದುಕಾಗಲಿ ಅನ್ನೋ ಕಾರಣಕ್ಕೆ ಮಂಗಲದ ಕುಂಭವನ್ನು ತಂದು ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತೀವಿ ಸಮರ್ಪಣೆ ಮಾಡ್ತೀವಿ. ಭಾಳ ಹೊತ್ತು ನಾ ಮಾತಾಡಂಗಿಲ್ಲ, ಯಾಕಂದ್ರೆ ಹನ್ನೆರಡು ಒಂದು ಗಂಟೆ ಆಗ್ಯದ, ಒಂಬತ್ತಕ್ಕೆ ನೀವು ತಲೆ ಕೊಡ ಹೊತ್ಕೊಂಡು ಬಂದಿರಿ. ಭಾಳ ಒಳ್ಳೆ ಕಾರ್ಯಕ್ರಮ. ನಾ ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಗುರುಗಳು ಕೊಪ್ಪಳದ ಅಜ್ಜರು ಹೇಳೋ ಮಾತನೇ ಇದನ್ನು. ನಾನು ನೂರೆಂಟು ಕಡೆ ಅಡ್ಡಾಡಿ ಬಂದೀನಿ ಖರೆ, ಆದರೆ ನೀಲ್ಕಂಠಪ್ಪನ ಮುಂದೆ ಕೂತ್ಕೊಂಡಾಗ ನನ್ನನ್ನು ನಾನು ಮರಿತೀನಿ ಅಂತ ಹೇಳೋ ಮಾತೇನದಲ್ಲ, ಅದು ನಿಜಕ್ಕೂ ಕೂಡ ಸತ್ಯ ಅನ್ನುವಂಥದ್ದು. ಇಲ್ಲಿ ಇಲ್ಲಿ ಬಂದು ಹೇಳುವಂಥವ್ರು ಬಹಳ ಆನಂದ ಅನುಭೂತಿಯನ್ನು ಹೊಂದ್ತಾರೆ. ಇಲ್ಲಿ ಯಾರು ಗದ್ದಿಗೆ ಕೂತ್ಕೊಂಡು ಹೇಳ್ತಾರ, ನಿಕ್ಕಿ ಹೇಳ್ತೀನಿ, ಅವ್ರು ಕನ್ನಡ ನಾಡಿನೊಳಗೆ ಹೆಸರು ಮಾಡ್ತಾರ ಹೆಸರು ಮಾಡ್ತಾರ. ಶಂಕರಯ್ಯನವರು ಇಂದಲ್ಲ ನಾಳೆ ಒಳ್ಳೆ ಹೆಸರನ್ನೇ ಮಾಡ್ತಾರೆ. ಕಾರಣ ಅಂದ್ರೆ, ಈಟ ಹದಿನಾರು ವರ್ಷದವ ಇದ್ದಾಗ ನಾ ಹೇಳಿದ್ದಕ್ಕೆ ಎಲ್ಲರೂ ಹೇಳ್ತಿದ್ರು ಈಟದನ ಈಟದನ ಈಟದ. ನನ್ನ ಹೆಸರು ಮರ್ತಿದ್ರು ಈಟದನ ಅಂತ ಎಲ್ಲ ಕಡೆ ಆಗಿತ್ತು. ಕಾರಣ ಏನು ಅಂದ್ರೆ, ಈಟಿದ್ದವನು ದೊಡ್ಡವನು ಮಾಡೋದು ಈ ಗದ್ದಿಗೆ. ಹೀಗಾಗಿ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಇಂಥ ಒಂದು ಕುಂಭೋತ್ಸವ. ಅದರ ನಿಮಿತ್ತ ಇಳಕಲ್ ಅಜ್ಜವರು ಪುರಾಣ ಹಚ್ಚಿರಿ. ಆ ಇಳಕಲ್ ಅಜ್ಜವ್ರ ಪುರಾಣನ ನೀವೆಲ್ಲರೂ ಕೇಳಿರಿ.
ಬಹುಶಃ ಈ ನಾಡಿನೊಳಗ ಹನ್ನೆರಡನೇ ಶತಮಾನದ ನಂತರದಲ್ಲಿ ಹದಿನೈದನೇ ಶತಮಾನಕ್ಕೆ ತೋಂಟದ ಸಿದ್ಧಲಿಂಗ ಯತಿಗಳನ್ನು ನೋಡ್ತೀವಿ. ಅದಾದ ನಂತರದಲ್ಲಿ ಮತ್ತೆ ಈ ನಾಡಿಗೆ ಯೋಗಿಗಳ ಪುಂಗವರ ತುಂಗವರ ಅತ್ಯಂತ ಮಹಾತ್ಮರನ್ನ ನೀಡಿದಂಥ ಶ್ರೇಯಸ್ಸು ಯಾರಿಗಾದರೂ ಸಲ್ತಿದ್ರೆ ಅದು ಇಳಕಲ್ಲದ ಚಿಜ್ಯೋತಿ ಮಹಾಂತಪ್ಪುಗಳಿಗೆ ಸಲ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆಯಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ತಮಗೆಲ್ಲ ಭಗವಂತ ಮಂಗಲವನ್ನು ಉಂಟು ಮಾಡಲಿ ಅಂತ ತಿಳ್ಕೊಂಡು ಹಾರೈಸ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.